ಎಲ್ಲರಿಗೂ ನಮಸ್ಕಾರ. ಈಗ ನೋಡುತ್ತಿರುವ ನಾಗದೇವತೆಯ ಒಂದು ವಿಡಿಯೋ ಏನಿದೆ ಅದು ಭಾಗ ಒಂದರಲ್ಲಿ ನಾನು ಎಡಿಟ್ ಮಾಡೋ ಸಮಯದಲ್ಲಿ ಅದು ಡಿಲೀಟ್ ಆಗಿತ್ತು. ಮುನೇಶ್ವರ ಸ್ವಾಮಿಯ ಪವಾಡದಂತೆ ಆ ವಿಡಿಯೋ ಮತ್ತೆ ನನಗೆ ವಾಪಸ್ಸು ಸಿಕ್ಕಿದೆ. ಹಾಗಾಗಿ ಇದನ್ನು ಭಾಗ ಮೂರು ವಿಡಿಯೋದಲ್ಲಿ ಸೇರಿಸಿ ನಾನು ಈ ವಿಡಿಯೋವನ್ನು ನಿಮಗೆ ನಾನು ತೋರಿಸೋಣ ಅಂತ ಹೇಳ್ಬಿಟ್ಟು ಅಪ್ಲೋಡ್ ಮಾಡ್ತಾಯಿದ್ದೀನಿ.
ನಮಸ್ತೆ ಸರ್.
ಅಮ್ಮ ನಮಸ್ಕಾರಮ್ಮ, ಹೇಳಮ್ಮ.
ನೀವು ಇಲ್ಲಿ ಏನಾಗಿ ವರ್ಕ್ ಮಾಡ್ತಾರೆ?
ಅಮ್ಮ, ನಾವು ಇಲ್ಲಿ ಪ್ರತಿ ಅಮಾವಾಸ್ಯೆ ಪೌರ್ಣಮಿಗೆ ಭಗವಂತನಿಗೆ ತರಕಾರಿ, ಸಾಂಬಾರು ಪೌಡ್ರು ಎಲ್ಲ ತಗೊಂಬಂದು ಅವ್ನ ಸೇವೆ ಮಾಡ್ತೀವಿ.
ಹಾ ಹಾ ಓಕೆ.
ನಮ್ಗೆ ಸಾಕಷ್ಟು ಒಳ್ಳೇದು ಮಾಡಿದ್ದಾನೆ ಭಗವಂತ.
ಓ
ಇಲ್ಲಿ ಸಾವಿರಾರು ಜನಕ್ಕೆ ನಡೆಯುತ್ತಮ್ಮ.
ಹಾಂ ಓಕೆ.
ಅಪ್ಪನ ಮಹಿಮೆ ಅಪಾರ, ತುಂಬ ಆನಂದವಾಗಿ ನಡೆಸ್ಕೊಂತಾನೆ ಬಡವರು.
ನಿಮ್ಮ ಹೆಸರು ಸರ್?
ನನ್ನ ಹೆಸರು ಶಿವಣ್ಣ ಅಂತ ಹೇಳಮ್ಮ. ನಾನು Electrical contractor class one.
okay. ಹಾಂ ಹಾಂ.
ಹೌದಮ್ಮ. ಹ್ಞೂ ನಾವು ಆಲೆ ಆಲೆ ಒಂದು ಹದಿನೈದು ವರ್ಷ ಆಯ್ತಮ್ಮ.
ಅಂದ್ರೆ ಇದು ಎಷ್ಟು ವರ್ಷದಿಂದ ನೀವು ಇಲ್ಲಿ ಬರ್ ನಿಮ್ದು ಊರಿದೆನಾ?
ಇಲ್ಲಮ್ಮ, ನಮ್ಮದು ಬೆಂಗಳೂರು.
ಹೌದಾ?
ಹೌದಮ್ಮ, ಬೆಂಗಳೂರು ವಿಜಯನಗರ ಸಂಪಿಗೆ ಲೇಔಟ್.
ಹ್ಞೂ. ಮತ್ತೆ ಹೇಗೆ ಸರ್, ಡೈಲಿ ಬರ್ತೀರಾ ಅಥವಾ ಹೇಗೆ?
ಇಲ್ಲಮ್ಮ, ಅಮಾವಾಸ್ಯೆ ಪೌರ್ಣಮಿ ಒಬ್ಬ ಪ್ರತಿ ವಾರ ಬಂದರೆ ಬರ್ತೀವಮ್ಮ.
ಹಾಂ.
ಹೌದು ಹೌದಮ್ಮ, ಹೌದು.
ಓಕೆ ಸರ್. ನಿಮ್ಗೆ ಏನು ಸಮಸ್ಯೆ ಇತ್ತು ಸರ್?
ನಮಗೆ ಇತ್ತಮ್ಮ ಕಷ್ಟ ಇರುತ್ತಲ್ಲಮ್ಮ ಮನುಷ್ಯ ಅಂತ ಇದ್ಮೇಲೆ, ಅವೆಲ್ಲ ಪರಿಹಾರ ಮಾಡಿಕೊಟ್ಟಿದ್ದಾನೆ.
ಓಕೆ.
ಪ್ರತಿದಿನ ನಮ್ಮ ಅಪ್ಪನ ನೆನೆಸ್ಕೊಂಡು ನಾವು ಸೇವೆ ಮಾಡ್ತಾ ಇದ್ದೀವಿ. ನಮ್ಮ ಮಕ್ಕಳನ್ನು ಇಟ್ಟವನ ನೆಮ್ಮದಿಯಾಗಿ.
ಹ್ಮ್ ಹ್ಮ್.
ಏನೋ ಭಗವಂತನ ಆಶೀರ್ವಾದಮ್ಮ ಸ್ವಾಮಿ.
ಎಲ್ರಿಗೂ ಒಳ್ಳೇದಾಗ್ಬೇಕು ಸರ್.
ಎಲ್ಲರಿಗೂ ಒಳ್ಳೆ, ಸರ್ವರಿಗೂ ಒಳ್ಳೇದು ಮಾಡ್ತಾನಮ್ಮ. ಬಡವರು ಭಕ್ತ ದೇವರಮ್ಮ, ಬಡವ್ರಿಗೆ ದೇವರು.
ಹಾ,
ಹೌದಮ್ಮ, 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 ಹೌದಮ್ಮ.
ಮುಖ್ಯವಾಗಿ ಅದು ಬೇಕಾಗಿರೋದು ಸರ್.
ಇಲ್ಲಿ ಹಣ ಕಾಸು ಅದಕ್ಕೆಲ್ಲ ಯಾವ್ದಕ್ಕೂ ಆಸೆ ಪಡೋದಿಲ್ಲ.
ಹಾ
ಕೊಟ್ಟಿದ್ದೆಲ್ಲ ಭಗವಂತನ ಮುಟ್ಟುತ್ತಮ್ಮ.
ಹಾ.
ಹೌದು, ಹದಿನೆಂಟು ವರ್ಷದಲ್ಲಿ ನೋಡಿ ಇಷ್ಟೆಲ್ಲ ಡೆವಲಪ್ ಆಗಿದೆ.
ಹೌದು ಹೌದು, ನಿಜ ನಿಜ.
ಕೋಟ್ಯಾಂತರ ರೂಪಾಯಿ ಬಂಡವಾಳ, ಒಂದು ಮಂಗಳಾರತಿ ದುಡ್ಡು ಕೂಡ ಮುಟ್ಟೋದಿಲ್ಲ, ಅದು ಖಾಲಿ ಕೊಡ್ತಾನೆ ಭಗವಂತ ಬಡವರು ಮಕ್ಕಳಿಗೆ.
ಹ್ಮ್.
ಇಷ್ಟೆಲ್ಲ ನಡೆಸ್ತಾ ಇದ್ದಾನಮ್ಮ, ಮುಂದೇನೋ ನಡೆಸ್ಬೇಕು ಅಂತ ಬೇಡ್ತಾ ಇದೀವಿ ನಮ್ಮಪ್ಪ.
ಹೌದು ಸರ್.
ಹೌದಮ್ಮ, thanks thanks.
ತಮ್ ತುಂಬಾ thank you sir. ನಮಸ್ತೆ ಸರ್.
ನಮಸ್ತೆ ಮೇಡಮ್, ನನ್ನ ಹೆಸರು ಶಿವಕುಮಾರ್ ಅಂತ.
ನಿಮ್ಮ ಹೆಸರು ಸರ್? ಶಿವಕುಮಾರ್ ಅಂತ.
ಹೌದು, ನಾವಿಲ್ಲೇ ಬಿ ಎಮ್ ಎಸ್ ಅಲ್ಲಿ ಸ್ಕೂಲಲ್ಲಿ ವರ್ಕ್ ಮಾಡ್ತಾರೆ, ಡ್ರೈವರ್ ಕೆಲಸ ಆಗಿ.
ಎಲ್ಲಿಯವರು ಸರ್ ನೀವು? ಹೌದ್ರಾ? ಓಕೆ. ಸೊ ಎಷ್ಟು ವರ್ಷದಿಂದ ನೀವು ಇಲ್ಲಿ ವರ್ಕ್ ಮಾಡ್ತಾ ಇದ್ದೀರಾ?
ನಾವು ಏಳು ವರ್ಷ ಆಯಿತು ಮೇಡಮ್.
ಹೌದಾ?
ನಮ್ಮ ಊರು ಇಲ್ಲೇ ಪಕ್ಕದಲ್ಲಿ.
ಹಾ ಹಾ
ಈ ದೇವಸ್ಥಾನ ಯಾವಾಗ ಸ್ಟಾರ್ಟ್ ಆಗಿದೆ ಅಂತಲೂ ಗೊತ್ತು ನಮಗೆ.
ಹಾ
ನಾನು ಇಲ್ಲಿ ಡ್ಯೂಟಿಗೆ ಸೇರ್ಕೊಂಡಿರೋದು ಏಳು ವರ್ಷ ಆಯಿತು.
ಓಕೆ
ಹಾಂ, ಇಲ್ಲಿ ಸ್ಥಳ ಮೂಲ ಸ್ಥಳ ಯಾವಾಗ ಪೂಜೆ ಸ್ಟಾರ್ಟ್ ಆಯಿತು ಅವತ್ತಿಂದ ನಮಗೆ ಗೊತ್ತಿಲ್ಲಿ.
ಓಕೆ, ಇದ್ರ ಬಗ್ಗೆ ಸ್ವಲ್ಪ ತಿಳಿಸ್ಕೊಡಿ ಸರ್ ಹಂಗಂದ್ರೆ.
ಇಲ್ಲಿ ಬರೋಂಥ ಭಕ್ತಾದಿಗಳು ಬರುವಾಗ ಕಷ್ಟ ಅಂತ ಬರ್ತಾರೆ, ಹೋಗ್ಬೇಕಾದ್ರೆ ನಗ್ನಾಗ್ತಾನೆ ಹೋಗ್ತಾರೆ.
ಹಾ ಹಾ
ಎಲ್ಲರಿಗೂ ಆ ಭಗವಂತ ಒಳ್ಳೇದು ಮಾಡಿದ್ದಾನೆ. ದಿನ ದಾಸೋಹನೂ ನಡೀತಾ ಇರ್ತದೆ.
ಸರಿ ಸರ್.
ಬಂದಂಥ ನಮ್ಮ ಸ್ಕೂಲ್ ಮಕ್ಳುಗಳು ನಾಷ್ಟ ಇಲ್ಲ ಅಂತಂದರೆ ನಾಷ್ಟನೂ ಇಲ್ಲೇ ಮಾಡ್ತಾರೆ.
ಹಾ
ಮಧ್ಯಾಹ್ನ ಊಟನೂ ಬಿಸಿ ಊಟ ಕೊಡ್ತೀವಿ.
ಸರಿ ಸರ್.
ಪ್ರತಿದಿನನೂ ನಡೀತಾನೆ ಇರ್ತದೆ.
ಹಾ ಹಾ ಹಾ
ಶಿವಕುಮಾರ ಸ್ವಾಮೀಜಿ ಸಿದ್ಧಗಂಗೆ ಮಠದಲ್ಲಿ ಯಾವ ರೀತಿ ನಡೆಯುತ್ತೋ ದಾಸೋಹ, ಅದೇ ಥರನೇ ಇಲ್ಲೂ ಸಹ.
ಹಾ
ಅವತ್ತು ಒಲೆ ಹಚ್ಚಿರೋದು ಇದುವರೆಗೂ ಒಲೆ ಆರಿಸಿಲ್ಲ, ಇನ್ನು ಆರಿಸೋದು ಇಲ್ಲ.
ಹಾ ಓಕೆ
ನಮ್ಮ ಸ್ವಾಮೀಜಿಯವರು ಆಜ್ಞೆ ಮಾಡಿರೋದು ಹೆಂಗೆ ಅಂದರೆ, ಯಾರೇ ಬಂದ್ರೂ ಹಸ್ಕೊಂಡು ಹೋಗ್ಬಾರ್ದು ಅಂತ ಹೇಳಿದ್ದಾರೆ.
ಓಕೆ
ಅನ್ನ ಇರಲಿ, ಇದಿರಲಿ, ಉಪ್ಪಿರಲಿ, ಗೊಜ್ಜಿರ್ಲಿ, ಏನಾದರೂ ಊಟ ಮಾಡ್ಕೊಂಡು ಹೋಗ್ಲೇಬೇಕು ಅಂತ ಆಜ್ಞೆ ಆಗಿದೆ. ಇಲ್ಲಿ ಬಂದಂಥ ಭಕ್ತಾದಿಗಳು ಎಲ್ಲರಿಗೂ ಒಳ್ಳೇದಾಗಿದೆ.
ಓಕೆ. ಹಾ
ಪ್ರತಿ ಅಮಾವಾಸ್ಯೆ ಪೌರ್ಣಮಿಲಿ ಜನ ಎಲ್ಲ ಬಂದು ಸೇವೆಯನ್ನು ಮಾಡ್ತಾರೆ.
ಹಾ ಓಕೆ.
ಅದೇ ಥರ ನಾವು ಡ್ರೈವಿಂಗ್ ಕೆಲಸ ಮಾಡಿದ್ರು ನಾವು ನೋಡಿ ಇಲ್ಲಿ ಬಂದು ಸೇವೆ ಮಾಡ್ತೀವಿ.
ಹಾ ಹಾ ಓಕೆ.
ಅದರಿಂದ ನನಗೆ ತುಂಬ ಧನ್ಯವಾದಗಳು.
ಹಾ ಸರ್. ಮತ್ತೆ ಇಲ್ಲಿ ಇವಾಗ ಸ್ವಾಮಿ ಅವರು ಇವಾಗ ಈಗೇನು ಇವಾಗ ಏನ್ ವಿಶೇಷ ಇದೆ ಅಂದ್ರೆ ಇವತ್ತು ಅಮಾವಾಸ್ಯೆ ಇದೆ, ಹಾಗಾಗಿ ತೇರೆಲ್ಲ ನಡೆಯುತ್ತೆ.
ಹೌದು
ಹಾಗೆ ಪ್ರತಿದಿನ ಏನು ಓಪನ್ ಇರುತ್ತೋ ಅಂದ್ರೆ ಈ ದೇವಸ್ಥಾನ ಇವಾಗ ಓಪನ್ ಇದ್ದೇ ಇರುತ್ತಲ್ವಾ? ಸೊ ಎವ್ರಿ ಡೇ ಇದೇ ರೀತಿ ಇಲ್ಲಿ ತ್ರೀ ಸಿಕ್ಸ್ಟಿ ಫೈವ್ ಡೇಸು ಇದೇ ತರ ನಡೆಯುತ್ತೆ ಹಾಗಿದ್ರೆ.
ಹೌದು, ಅಮಾವಾಸ್ಯೆ ಪೌರ್ಣಮಿಲಿ ಏನು ಅಂತಂದ್ರೆ ವಿಶೇಷವಾಗಿ ನಡಿಬೇಕು.
ಹಾ
ಇವತ್ತೇನೋ ಬೇರೆ ಜನ ಇಷ್ಟೇ ಏನೋ ಸೇರ್ತಾರೆ, ಇದು ಮಾಡ್ತಾರೆ ಅಂತಂದಾಗ ಸ್ವಾಮಿಯವರು ಆಜ್ಞೆ ಮಾಡ್ತಾರೆ, ಇಷ್ಟು ಜನ ಸೇರ್ತಾರೆ, ಇವತ್ತು ಈ ಥರನೇ ಮಾಡಬೇಕು, ಈ ಥರನೇ ತಿಂಡಿ ಊಟ ಇರಬೇಕು ಅಂತ.
ಹಾ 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 ಓಕೆ ಓಕೆ
ಆ ಇದರಿಂದ ಅವ್ರ ಮುಂದೆ ಏನಾಗುತ್ತೆ ಅದನ್ನ ಹೇಳ್ತಾ ಇರ್ತಾರೆ. ಆ ಹೇಳೋದ ಪ್ರಕಾರನೇ ಇಲ್ಲಿ ಎಲ್ಲ ನಡ್ಕೊಂಡು ಹೋಗೋದು.
ಹಾ ಸರ್. ಓಕೆ.
ಹೌದು,
ಅಂದ್ರೆ ನಿಮಗೆ ಪರ್ಸನಲ್ ಆಗಿ ಏನು ಎಕ್ಸ್ಪೀರಿಯನ್ಸ್ ಆಗಿದೆ ಸರ್? ನಿಮ್ಗೆ ಏನ್ ಕಷ್ಟ ಆಯ್ತು ಅಥವಾ ಇಲ್ಲಿ ಬಂದ್ಮೇಲೆ ನಿಮ್ಗೆ ಏನ್ ಒಳ್ಳೇದಾಗಿದೆ?
ನಾವು ಬಂದಾಗ ಇಲ್ಲಿ ಸೇರ್ಕೊಂಡ್ಲೇಬೇಕು ಅಂತ ನಾನು ಮನ್ಸು ಮಾಡಿದ್ದೆ ಮನೇಲಿ.
ಹಾ ಹಾ ಹಾ
ನಾನು ಬೆಂಗಳೂರಲ್ಲಿ ಡ್ಯೂಟಿ ಮಾಡ್ತಾ ಇದ್ದೆ. ಅಲ್ಲಿ ಯಾಕೋ ನನಗೆ ಬ್ಯಾಕ್ ಪೇನ್ ಬಂದಾಗ ನನಗೆ ಸ್ವಲ್ಪ ಇದಾಯಿತು.
ಹಾ ಓಕೆ.
ನಾನು ಊರಿಗೆ ಬಂದ್ಬಿಟ್ಟೆ. ಬಂದು ನಾಲ್ಕು ವರ್ಷ ನನಗೆ ಕೆಲಸನೇ ಇರಲಿಲ್ಲ.
ಹಾ
ಬಂದು ಇಲ್ಲಿ ಸ್ಕೂಲ್ ಬಸ್ಗೆ ಸೇರ್ಕೊಂಡೆ.
ಓಕೆ.
ಆವತ್ತಿಂದ ಇವತ್ತವರೆಗೂ ನಮ್ಮ ಸಂಸಾರ ಆಗಲಿ, ಒಂದು ಇದಾಗಲಿ, ಒಂದು ಮನೆಯಲ್ಲಿ ಶಾಂತಿ, ನೆಮ್ಮದಿ, ಆರೋಗ್ಯ ಕೊಟ್ಟು ಭಗವಂತ ಕಾಪಾಡಿದ್ದಾನೆ.
ಹಾ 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 ಓಕೆ.
ನಾವು ಎಷ್ಟು ಸೇವೆ ಮಾಡ್ತೀವೋ ಅಷ್ಟನ್ನು ಅವನು ಕಾಪಾಡ್ತಾ ಇರ್ತಾನೆ ಭಗವಂತ.
ಹಾ ಓಕೆ. ಅಂದ್ರೆ ಮುಖ್ಯವಾಗಿ ಅದೇ ಬೇಕಾಗಿರೋದು ಸರ್, ಮನಸ್ಸಿಗೆ ಶಾಂತಿ ನೆಮ್ಮದಿ ಇರಬೇಕು ಜೀವನದಲ್ಲಿ.
ಶಾಂತಿ ನೆಮ್ಮದಿ ಇದೆ ಮೇಡಮ್.
ಹೌದೌದು.
ಎಲ್ಲರಿಗೂ ಶಾಂತಿ ನೆಮ್ಮದಿ ಕೊಡಲಿ ಅಂತ ನಾನು ಕೇಳ್ಕೊಂತೀನಿ.
ಓ ಧನ್ಯವಾದ ಸರ್.
ಧನ್ಯವಾದ.
ಹೇಳ್ರಿ ಕುಮಾರ, ನಾನು ನಿಧಾನಕ್ಕೆ.
ಹಾಂ, ಇಲ್ಲೇ ಫೋಕಸ್ ಮಾಡ್ತೀನಿ, ಹೇಳಿ ಸರ್.
ಇಲ್ಲಿ ಡಾಮಿಟ್ರಿ ತರ ಪ್ರವಾಸೋದ್ಯಮದವರು ಮಾಡಿದ್ದಾರೆ, ಗೌರ್ಮೆಂಟ್ ಇಂದ ಅಪ್ಲೈ ಆಗಿದೆ.
ಹಾಂ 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 ಹಾಂ
ಜಾತ್ರೆ ಟೈಮಲ್ಲಿ ಯಾರೇ ದೂರದಿಂದ ಬರಲಿ, ರಾಯಚೂರಿಂದ ಬರೋರಾಗಲಿ, ಗುಲ್ಬರ್ಗ ಆಗಲಿ, ಬೆಳಗಾಂ ಆಗಲಿ, ತಮಿಳ್ನಾಡು ಆಗಲಿ, ಅವ್ರಿಗೆಲ್ಲ ನಾವು ರೂಮ್ ವ್ಯವಸ್ಥೆ ಮಾಡ್ತೀವಿ.
ಹಾಂ ಓಕೆ.
ರೂಮ್ ಇದೆ, ಸ್ನಾನ ವ್ಯವಸ್ಥೆ ಇದೆ, ನಾಷ್ಟ ವ್ಯವಸ್ಥೆ ಇದೆ, ಊಟ ವ್ಯವಸ್ಥೆ ಇದೆ, ಎಲ್ಲಾನು ಇದೆ.
ಹಾಂ ಹಾಂ ಓಕೆ.
ಇಲ್ಲಿ ಅನಾನುಕೂಲ ಅಂತ ಯಾರು ಹೋಗಲ್ಲ, ಎಲ್ಲ ಅನುಕೂಲ ಇದು ಪಡ್ಕೊಂಡೇನೆ ಹೋಗೋದು.
ಹಾಂ ಹಾಂ ಓಕೆ ಓಕೆ. ಮತ್ತೆ bus facility sir?
Bus facility ಈಗ ಮೊನ್ನೆ ಮೊನ್ನೆ ಒಂದು ತಿಂಗಳಾಯ್ತು, ಸ್ವಾಮೀಜಿಯವರ ಆಜ್ಞೆಯಿಂದ ಮೊದಲು ಬಸ್ ಬರ್ತಾ ಇತ್ತು, ಅದು ಸುಮಾರು ಒಂದು ನಾಲ್ಕೈದು ವರ್ಷದಿಂದ ನಿಂತೋಗಿತ್ತು.
ಹಾಂ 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 ಓಕೆ
ಈಗ ಸ್ವಾಮೀಜಿಯವರು ಹೇಳಿದಾಗ ಈಗ ಒಂದು ಒಂದೂವರೆ ತಿಂಗಳು ಎರಡು ತಿಂಗಳಿಂದ bus K S R T C ಬರ್ತಾ ಇದೆ.
ಓಕೆ.
ಅದಿನ್ನ ಟೈಮಿಂಗ್ಸ್ ಕೊಟ್ಟಿಲ್ಲ. ಈ ಬೆಳಗ್ಗೆ ಹತ್ತುವರೆ ಬರುತ್ತೆ, ತಿರ್ಗಾ ಮಧ್ಯ ಮಧ್ಯಾಹ್ನ ಎರಡೂವರೆ ಬರುತ್ತೆ.
ಹಾಂ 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 ಓಕೆ.
ಈಗ ಎರಡು ಟ್ರಿಪ್ ಮಾಡಿದ್ದಾರೆ. ಇನ್ನು ನೆಕ್ಸ್ಟು ಈ ತಿಂಗಳು ಕಳೆದ ಮೇಲೆ
ಹಾಂ
ಸ್ವಾಮಿ ಒಂಚೂರು ಹಚ್ಕೊಟ್ಬಿಡು, ಕಾಳು ಗೊಜ್ಜು
ಇಲ್ಲೇ ಆಲ್ಟ್ ಮಾಡ್ಕೊಳ್ಳೋಣ ಅಂತ ಹೇಳಿದ್ದಾರೆ.
ಓಕೆ
ಅವಾಗ ಆರು ಸಿಂಗಲ್ ಮಾಡಬೇಕು ಅಂತ ಹೇಳಿದ್ದಾರೆ.
ಕೊಚ್ಕೊಟ್ಬಿಡು, ದಪ್ಪ ದಪ್ಪ ಹಚ್ಕೊಟ್ಬಿಡು, ಹಾಕ್ಬಿಡ್ತಿದ್ದೆ ಬಾ.
ಓಕೆ ಸರ್. ಮತ್ತೆ ಬೆಂಗಳೂರಿಂದ ಇಲ್ಲಿಗೆ ಬರೋರು ಯಾವ್ದು ಬಸ್ಸಲ್ಲಿ ಬರಬೇಕು ಮತ್ತೆ ಇಲ್ಲಿ ಎಲ್ಲಿ ಇಳ್ಕೊಬೇಕು ಸರ್?
ಬೆಂಗಳೂರಿಂದ ಮೆಜೆಸ್ಟಿಕ್ ಇಂದ ಬರೋರು ತುರುವೇಕೆರೆ ಗಾಡಿ ಹತ್ತಿ ಸೋಲೂರಿಗೆ ಬರಬೇಕು.
ಸೋಲೂರು. ಹಾಂ
ಸೋಲೂರಿಂದ ಆಟೋ ಇರುತ್ತೆ, ಇಲ್ಲಾಂದ್ರೆ ನೆಲಮಂಗಲ ಟು ಕುಣಿಗಲ್ಲು ಶೆಟ್ಲ್ ಇರುತ್ತೆ.
ಓಕೆ.
ಅದು ಮಾದಿಗಣ್ಣಹಳ್ಳಿ ಗೇಟ್ ಅಂತ ಬರುತ್ತೆ.
ಹಾಂ
ಅಲ್ಲಿಂದ ಈ ದೇವಸ್ಥಾನಕ್ಕೆ ಎರಡು ಕಿಲೋಮೀಟರ್ ಆಗುತ್ತೆ.
ಓಕೆ.
ಮಾದಿಗಣ್ಣಹಳ್ಳಿ ಗೇಟ್ ಅಲ್ಲಿ ಇಳ್ಕೊಂಡು ಬರಬೇಕು.
ಹಾಂ ಹಾಂ
ಇಲ್ಲಿ ಆಟೋ ವ್ಯವಸ್ಥೆ ಇರುತ್ತೆ. ಬೆಂಗಳೂರಿಂದ ಬರೋರು ಎಕ್ಸ್ಪ್ರೆಸ್ ಅಲ್ಲಿ ಬಂದು ಸೋಲೂರಲ್ಲಿ ಇಳ್ಕೊಬೇಕು.
ಸೋಲೂರಲ್ಲಿ ಇಳ್ಕೊಬೇಕು, ಅದು ಸ್ಟಾಪ್.
ಹೌದು, ಶೆಟ್ಲಲ್ಲಿ ಬರೋರಾದ್ರೆ ಮಾದಿಗಣ್ಣಹಳ್ಳಿ ಸ್ಟಾಪ್ ಇಳ್ಕೊಬೇಕು.
ಹಾಂ ಓಕೆ ಸರ್. ಮಾದಿಗೊಂಡನಹಳ್ಳಿ.
ಹಾ, ಅಲ್ಲಿಂದ ಇಲ್ಲಿಗೆ ಎರಡು ಕಿಲೋಮೀಟರ್ ಆಗುತ್ತೆ ಕ್ಷೇತ್ರಕ್ಕೆ.
ಹಾಂ ಸರಿ ಸರ್.
ಅವಾಗ ಅನುಕೂಲ ಆಗುತ್ತೆ, ಬರ್ಬೋದು.
ಓಕೆ. ಮತ್ತೆ ಪೂಜೆ ಟೈಮಿಂಗ್ಸು ಏನಿಲ್ಲ ಅಲ್ಲ, ಎವ್ರಿ ಡೇ ಓಪನ್ ಇರುತ್ತೆ?
ಇಲ್ಲ ಇಲ್ಲ, ಪೂಜೆ ಟೈಮಿಂಗ್ಸ್ ಮೊದಲು ಇರ್ಲಿಲ್ಲ.
ಹಾಂ ಹಾಂ
ಈಗ ನಮ್ಮ ಹೊಸದಾಗಿ ದೇವಸ್ಥಾನ ನಿರ್ಮಾಣ ಆದ್ಮೇಲೆ ಈಗ ಪೂಜಾ ಟೈಮಿಂಗ್ಸ್ ಮಾಡಿದ್ದಾರೆ.
ಹಾಂ ಓಕೆ.
ಬೆಳಿಗ್ಗೆ ಹತ್ತರಿಂದ ಹನ್ನೆರಡು, ಹನ್ನೆರಡಕ್ಕೆ ಕ್ಲೋಸ್ ಆಗುತ್ತೆ.
ಹಾಂ ಓಕೆ.
ತಿರ್ಗಾ ಮೂರಿಂದ ಆರು ಓಪನ್ ಇರುತ್ತೆ.
ಹಾಂ, ಈಗ ಯಾರಾದರೂ ಪೂಜೆಗೆ ಬರೋರು ಈ ಟೈಮಿಂಗ್ಸ್ನ ನೋಡ್ಕೊಂಡು ಬರಬೇಕು.
ಹೌದು,
ಟೋಕನ್ ವ್ಯವಸ್ಥೆ ಎಲ್ಲ ಇದೆಯಲ್ಲ ಅಮಾವಾಸ್ಯೆ ದಿನ ಅದು?
ಅಮಾವಾಸ್ಯೆ ದಿನ ಟೋಕನ್ ವ್ಯವಸ್ಥೆ ಯಾಕೆ ಅಂತಂದ್ರೆ ಬಹಳ ಜನ ಇರುತ್ತಾರೆ, ದೂರದಿಂದ ಬಂದಿರೋರು ಇರ್ತಾರೆ.
ಹಾಂ ಹಾಂ ಹೌದು.
ಇಲ್ಲಿ ಹತ್ರದವರು ಬೇಗ ಬಂದು ಟೋಕನ್ ತಗೊಂಡ್ಬಿಡ್ತಾರೆ ಅಂದ್ಬಿಟ್ಟು ಆ ಟೋಕನ್ ವ್ಯವಸ್ಥೆ ಮಾಡಿದ್ದಾರೆ.
ಹಾಂ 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 ಓಕೆ.
ಯಾರು ಬಂದು ದೂರದಿಂದ ಟೋಕನ್ ಬೇಗ ತಗೊಂತಾರೋ ಅವ್ರಿಗೆ ಸ್ವಾಮಿಯವರ ದರ್ಶನ ಆಗುತ್ತೆ.
ಹಾಂ Okay sir.
ಆದ್ರಿಂದ ಟೋಕನ್ ವ್ಯವಸ್ಥೆ ಅಮ ಪ್ರತಿ ಅಮಾವಾಸ್ಯೆ ಪೌರ್ಣಮಿಲಿ ಟೋಕನ್ ವ್ಯವಸ್ಥೆ ಮಾಡಿದ್ರೇನೆ ಇಲ್ಲಿ ಜನನ ಅವಾಯ್ಡ್ ಮಾಡೋಕ್ಕಾಗೋದು.
ಹಾಂ ಹೌದು ಹೌದು.
ಇನ್ನು ಪ್ರತಿದಿನ ಏನಾದರೂ ಜನ ಇಲ್ಲ ಅಂತಂದ್ರೆ ಟೋಕನ್ ಏನು ವ್ಯವಸ್ಥೆ ಇರೋದಿಲ್ಲ.
ಸರಿ. ಹಾಂ ಹಾಂ okay okay sir, thank you sir.
ಕ್ಯೂನಲ್ಲಿ ನಿಂತ್ಕೊಂಡು ಹೋಗಿ ದೇವ್ರ ದರ್ಶನ ಮಾಡ್ಬೋದು.